ಇವತ್ತಿನ ದಿವಸ ಐತಲ್ಲ, ನಾವು ಬಾಳೆ ಬೆಳೆಗೆ ಏನಪ್ಪಾ ಅಂದ್ರೆ ನಮ್ಮ MLC ಕಂಪ್ನಿಯ ಅಗ್ರಿ ಉತ್ಪನ್ನಗಳನ್ನು ಕೊಟ್ಟಿದ್ದೇವೆ. ರೈತರು ಬಳಕೆ ಮಾಡ್ಯಾರ, ಅವ್ರಿಗೆ ಯಾವ ರೀತಿ ರಿಸಲ್ಟ್ ಬಂದದ ಅಂತೇಳಿ ರೈತರ ಜೊತೆ ಮಾತಾಡಮ್ಮ, ಬೆಳೆ ಕೂಡ ನೋಡಮ್ರಿ. ಸರ್ ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಸರ್ ತಮ್ಮ ಹೆಸರು ರೀ?
ವೀರಯ್ಯ ಮಠ ಅಂತ.
ಸರ್ ಊರ್ ತಮ್ದ್ರಿ?
ಅಂಕಲ್ಗಿರಿ.
ಅಂಕಲ್ಗಿರಿ ತಾಲೂಕು ಸರ್?
ಅಫ್ಜಲ್ಪುರ, ಗುಲ್ಬರ್ಗ ಡಿಸ್ಟ್ರಿಕ್ಟ್.
ಅಫಜಲ್ಪುರ ತಾಲೂಕು, ಗುಲ್ಬರ್ಗ ಡಿಸ್ಟ್ರಿಕ್ಟ್ ರೀ. ಇವಾಗ ಬಾಳಿ ಬೆಳೆ ಐತಲ್ರಿ, ಎಷ್ಟು ದಿನದ ಅದ್ರಿ ತಮ್ಮದು?
ಇದು 5.5-6 ತಿಂಗಳು ಅದ ಸರ್.
6 ತಿಂಗಳ ಬೆಳೆ ಅದ್ರಿ. ಸರ್ ಈಗ ನಮ್ದು MLC company ಪ್ರಾಡಕ್ಟ್ಗಳನ್ನ ಬಳಕೆ ಮಾಡಿರಲ್ರಿ, ಯಾವ ರೀತಿ ಅನಿಸ್ತಾ ತಮ್ಗ ಮಾಹಿತಿ?
ಹೌದು. ಸೊ ನಾವು ಆ್ಯಕ್ಚುಲಿ ಫಸ್ಟ್ಲಿಂದ ಅದು ನಿಮ್ಮದು ಯೂಸ್ ಮಾಡ್ಕೋತ ಬಂದೀವಿ ರೀ.
ಹಾ ರೀ.
ಅದು ನೀವು ಲಿಕ್ವಿಡ್ ಅದು ಕೊಡ್ತಲ್ಲ, ಧರ್ತಿ ಪ್ಲಸ್.
ಧರ್ತಿ ಪ್ಲಸ್, ಹಾ, ಡ್ರಂಚಿಂಗ್ ಕೊಟ್ಟಿದ್ದೇವ್ರಿ,
ಹಾಂ, ಡ್ರೆಂಚಿಂಗ್ ಟೈಮ್ನಾಗ ಇದು ಪೂರ ನೂಸಲ್ ಬಿಚ್ಚಿ ಇದು ಮಾಡೀವಿ ರೀ.
ಡ್ರಂಚಿಂಗ್ ಕೂಡ ಮಾಡ್ಯಾರಿ.
ಹಾಂ, ಇವರು ಯಾಕಂದ್ರೆ ನಮ್ಮ ಹೊಲ ಮಾಡಿದವ್ರು ಇವರು ಪಾಲ್ಕಾರು ಎಲ್ಲ ಅವರೇ ಮಾಡೋರು, ನಾವು ಬರೇ ತಂದು ಕುಡಿಯೋರು ಅಷ್ಟೇ.
ಹೇಳ್ರಿ ಸರ್. ಹಾ ಹಾ ಬರ.
ಪೂರ ಎಲ್ಲ ಇದು ಮಾಡಿದ್ದಾರೆ.
ಈಗ ಡ್ರಂಚಿಂಗ್ ಕೂಡ ಮಾಡಿರಿ, ಆಮೇಲೆ ಏನಪ್ಪಾ ಅಂತಂದಾಗ ಬೂಸ್ಟ್ ಅನ್ನು ಪಿಕಪ್ ಸಿಂಪಡಣೆ ಕೂಡ ಮಾಡಿರಲ್ರಿ, ಸ್ಪ್ರೇ ಅದು ಸ್ಪ್ರೇ ಕೂಡ ಮಾಡ್ಯಾರಿ.
ಹಾಂ ಹಾಂ, ಮಾಡಿದ್ವಿ. ಮಾಡಿ.
ಅದೇ ರೀತಿ ನಮ್ಮ MLC ಕಂಪ್ನಿದ ಸಾಯಿಲ್ ಪವರ್ ಗ್ರಾನುಲ್ಸ್ ಕೂಡ ಕೊಟ್ಟಿದ್ದೀವಿ, ಗ್ರಾನುಲ್ಸ್ ಕೂಡ ಕಟ್ಟಿರಿ.
ಹ್ಞೂ,
ಈಗ ಮಂದಿದ ಬೆಳೆಗೆ ನಿಮ್ದು ಬೆಳೆ ನೋಡಿದ್ರೆ ಬಾಳಿಗೆ ಹೆಂಗ ಅನಿಸ್ತದ ಸರ್ ಬದಲಾವಣೆ? ಸರಿಯಾಗಿ ಅನ್ಸ ಸ್ವಲ್ಪ ಜೋರಾಗಿ ಹೇಳ್ರಿ ಸರ್, ಯಾಕಂದ್ರೆ ನಿಮ್ಮಿಂದ ಕೂಡ 10 ಜನ ರೈತರಿಗೆ
ಜಗ್ಗಿ ಚಲೋ. ಹಾಂ,
ಚಲೋ ಆಗ್ಯಾವ ಸರ್.
ಸರಿಯಾಗಿ ಅನ್ಸದ್ರಿ. ಆಯ್ತಲ್ರಿ, ತಾವು ನಮ್ಮ MLC ಉತ್ಪನ್ನಗಳನ್ನು ಬಳಸ್ಬೋದಲ್ರಿ ರೈತರು ಎಲ್ಲರೂ ಕೂಡ ರೀ. ನೀವು ಬಳಸಿರಿ, ನಿಮಗೂ ಚೆನ್ನಾಗಿ ಅನ್ಸಿದ್ದು ಕೂಡ 10 ಜನ ಕೇಳ್ರಿ. ಅದೇ ರೀತಿ ನಮ್ಮ ಗುಂಡು ಸರ್ ಕೂಡ ಅದಾರ, ಅವರು ಕೂಡ ಕಬ್ಬಿಗೆ ತೊಗರಿಗೆ ಎಲ್ಲಾ ಬೆಳೆ ಕೂಡ ಬಳಕೆ ಮಾಡ್ಯಾರ. ಸರ್ ಹೆಂಗ ಅನಸ್ತದ್ರಿ ಬಾಳಿ ನೋಡಿದ್ರ?
ಸರ್ ಸರ್ ಬಾಳೆ ಮಾಡಿದ್ರಿ.
ಬೆಳವಣಿಗೆ ಚೆನ್ನಾಗಿದೆ ಸರ್.
ಈ ನಮ್ಮ ಬಾಳಿಗೆ ಇದಕ್ಕೆ ಭಾಳ ಫರಕ್ ಅದ.
ಇಲ್ಲಿ ವಿಡಿಯೋ ತಮ್ಮ ಹೊಲ್ದಾಗ ಕೂಡ ಬಾಳಿ ಮಾಡ್ಯಾರಿ ಅಲ್ಲಿ
ಇವ್ರ ಹೊಲ್ದಾಗನು ಬಾಳೆ ಅದ ರೀ, ಅವ್ರ ಹೊಲ್ದಾಗನು ಬಾಳೆ ಅದ.
ಬರಬರ. ಅಲ್ಲಿ ನಮ್ಮ MLC ಉತ್ಪನ್ನ ಬಳಕೆ ಮಾಡಿಲ್ಲ, ಇಲ್ಲಿ ಸರ್ ಹೊಲ್ದಾಗ ಐತಲ್ರಿ, ವೀರಾಯ ಸರ್ ಹೊಲ್ದಾಗ ನಮ್ಮ MLC ಉತ್ಪನ್ನಗಳನ್ನ ಟೋಟಲ್ ಸುರುವಿಗಳು ಕೂಡ ಬಳಕೆ ಮಾಡಾಕತ್ತೀವಿ.
ಮಾಡಿಲ್ಲ ಮಾಡಿಲ್ಲ. ಹಾಂ,
ಡ್ರಂಚಿಂಗ್ ಆಗಿತ್ತು, ಸ್ಪ್ರೇ ಕೂಡ ಆಗೈತಿ ಆಲ್ರೆಡಿ. ಯಾರು ಸ್ಪ್ರೇ ಸಾಯಿಲ್ ಪವರ್ ಗ್ರಾನ್ಯೂಲ್ಸ್ ಕೊಟ್ಟಿವಿ. ಇವಾಗ ಏನದಪ್ಪ ಅಂದ್ರೆ 180 ದಿನ ಬೆಳೆ ಅದ್ರಿ. ಈ ಸ್ವಲ್ಪ ಬೂಸ್ಟ್ ಅನ್ನು ಬೂಸ್ಟ್ ಸ್ಪ್ರೆಡ್ ಎಕ್ಸ್ ಏನಾದ್ರು ಸಿಂಪಡಣೆ ಕೂಡ ತಗೋರಿ ಸ್ಪ್ರೇ ರೀ. ಆ ವಿಡಿಯೋದಲ್ಲಿ ನೋಡ್ಬೋದು ಯಾವ ರೀತಿ ಗ್ರೋತ್ ಅದ ಅಂತೇಳಿ, ಬೆಳೆ ಕೂಡ ಬಾಳೆ ಬೆಳೆ ಗಿಡದ ಎಲಿಗಳದು ಯಾವ ರೀತಿ ಅಡಲ್ ಬಂದಾವ ಅಂತೇಳಿ ಇಲ್ಲೆಲ್ಲ ನೋಡ್ಬೋದು. ಈ ಕಡೆ ಕೂಡ ತಗೋರಿ. ಪ್ರತಿಯೊಬ್ಬ ರೈತರು ಕೂಡ ಏನಪ್ಪಾ ಅಂದ್ರೆ ನಮ್ಮ MLC organic product ಅನ್ನ ಬಳಕೆ ಮಾಡ್ರಿ, ಅದ್ಭುತವಾದಂತ ಬೆಳೆ ತೆಗಿಬಹುದು. ಅದೇ ರೀತಿ ಭೂಮಿ ತಾಯಿ ಆರೋಗ್ಯ ಕೂಡ ಕಾಪಾಡ್ಬೋದು, ಖರ್ಚು ಕೂಡ ಕಡಿಮೆ ಆಗುತ್ತಾ. ಅದೇ ರೀತಿ ಇಲ್ಲಿ ರೈತರ ಅದಾರ, ರೈತರ ಜೊತೆ ಮಾತಾಡೋದು. ಸರ್ ಹೆಂಗ ಅನಸ್ತಾರಿ ಬಾಳಿ ಬೆಳೆ ನೋಡಿ ತಮಗ್ರಿ?
ಎಲ್ಲ ಸರಿಯಾದ ನೋಡಿ.
ಸರಿಯಾಗದ್ರಿ, ಬಳಸ್ಬೋದಲ್ರಿ ಎಲ್ಲಾ ರೈತರು ಕೂಡ ನಮ್ಮ MLC product ರೀ. ಇಲ್ಲಿ ನೋಡ್ಬೋದು ಯಾವ ರೀತಿ ಎಲಿ ಬಂದದ ಅಂತೇಳಿ, ಬೆಳವಣಿಗೆ ಕೂಡ ನೋಡ್ಬೋದು.
ಜರ ಎದೆ ಭೀ ಮೆತ್ತಾಗ ಇದು ಅದ ರೀ.
ಅದು ಹೊಡೆಯೋದ್ರಲ್ಲಿಂದ ರೀ, ಇದೇನು ಹೊಡಿತಿರಲ್ಲ, ಇದು ಹೊಡೆಯೋದ್ರಲ್ಲಿಂದ ಮೆತ್ತ ಉಳಿತದೆ.
ಮೆತ್ತಾಗದ್ರಿ. ಮೇನ್ ಐತಲ್ರಿ, ಆಹಾರ ಉತ್ಪಾದನೆ ಆಗದ ನಮ್ದು ಎಲಿ ಒಳಗಾಗುತ್ತೆ. ನಮ್ಮ ಪ್ರಾಡಕ್ಟ್ ನೀವು ಸಿಂಪಡಣೆ ಮಾಡೋದ್ರಿಂದ ಏನಾಗುತ್ತೆ, ಎಲಿ ಕೂಡ ಅದಲ್ ಬರುತ್ತೆ, ಎಲಿ ಕೂಡ ಮಿದು ಬರುತ್ತೆ, ಗ್ರೋತ್ ಕೂಡ ಚೆನ್ನಾಗಿ ಬರ್ತದೆ ರೀ.
ಮೆತ್ತಗೆ ಬರ್ತದೆ, ಕೊಗ್ಗ ಏನಾದ್ರೂ ಕೊಗ್ಗ ಬರ್ತದೆ ರೀ.
ಸರಿ ಸರಿ ರೀ. ನಮ್ಮ ಕಂಪ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ರೀ?
ಏನು ಚಲೋ ಅದ ರೀ.
ಸರಿಯಾಗಾದ್ರೆ ಬಳಸ್ಬೋದಲ್ರಿ ಎಲ್ಲ ರೈತರು.
ಹಾಂ.
Okay, thank you so much. ಇದೇ ರೀತಿ ಏನಂದ್ರೆ ಎಲ್ಲ ರೈತರು ಕೂಡ ನಮ್ಮ MLC ಉತ್ಪನ್ನಗಳನ್ನು ಬಳಸಿ ಅದ್ಭುತವಾದಂಥ ಇಳುವರಿನ ಪಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.